Hello everyone, ಹೇಗಿದ್ದೀರಾ ಎಲ್ಲರೂ? ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome to my YouTube channel guys. ಶಿವರಾತ್ರಿಯ ಹಬ್ಬದ ಹಿನ್ನೆಲೆ ಮತ್ತು ಆಚರಣೆಗಳನ್ನು ಹೇಳ್ತೀನಿ ಗೈಸ್. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಲ್ ಆಫ್ you guys, ಎಲ್ರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತಲ್ಲ, ಅದನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಷನ್ ಆನ್ ಮಾಡಿದರೆ ನಿಮಗೆ ಫಸ್ಟಾಗಿಯೇ ನೋಟಿಫಿಕೇಷನ್ ಬರುತ್ತೆ. ಯಾವುದೇ ಹೊಸ ವೀಡಿಯೋ ಬಿಡಲಿ, ನಿಮಗೆ ಫಸ್ಟಾಗಿ ನೋಟಿಫಿಕೇಷನ್ ನಿಮಗೆ ಫೋನ್ಗೆ ಬಂದುಬಿಡುತ್ತೆ ಗೈಸ್. ಅಂದರೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ನೀವು guys. Please do subscribe guys. Shivaratri ಜಾಗರಣೆ ಎಂದು ಜಾಗರಣೆ ಮಾಡ್ತಾರಲ್ಲ, ಅವಾಗ ಒಂದು ಮಂತ್ರ ಪಠಿಸ್ಬೇಕು ನೂರ ಎಂಟು ಸಲ. ಅದು ಯಾವ ಮಂತ್ರ ಮಂತ್ರ ಅಂತಂದರೆ ಓಂ ಉಮಾ ಮಹೇಶ್ವರಾಯ ನಮಃ. ಈ ಮಂತ್ರವನ್ನು ನೂರ ಎಂಟು ಸಾರಿ ಪಠಿಸಿದರೆ ನಿಮಗೆ ಫಲ ಸಿಗ್ತದೆ ಅಂತಂದು ಹಿರಿಯರು ಹೇಳ್ತಾರೆ ಗೈಸ್. ಶಿವರಾತ್ರಿ ಯಾವಾಗ ಆಚರಿಸ್ತಾರೆ ಅಂತಂದರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಮಹಾಶಿವರಾತ್ರಿಯನ್ನು ಆಚರಿಸಲಾಗ್ತದೆ ಗೈಸ್. ಗೈಸ್, ಈ ಶಿವರಾತ್ರಿಯನ್ನು ಭಕ್ತರು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ. ಹೇಳಬೇಕು ಅಂತಂದರೆ ದಿನವಿಡೀ ಅಂದರೆ ಬೆಳಿಗ್ಗೆ ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ಶಿವನ ಕೃಪೆಗೆ ಪಾ ಪಾತ್ರವಾಗುವ ದಿನವಿದು ಇವತ್ತು. ಅಂದರೆ ಶಿವನ ಕೃಪೆ ಇವತ್ತಿನ ದಿನ ತುಂಬ ಚೆನ್ನಾಗಿ ಬೀಳ್ತದೆ ಅಂತಂದು ಒಂದು ಶುಭ ದಿನ ಇವತ್ತು ಗೈಸ್. ಶಿವರಾತ್ರಿಯಂದು ಶಿವನನ್ನು ಭಕ್ತಿಯಿಂದ ಪೂಜೆ ಮಾಡಿದರೆ ತಾವು ಮಾಡಿದ ಪಾಪಗಳು ಮತ್ತು ಮೋಕ್ಷಗಳು ಪ್ರಾಪ್ತವಾಗ್ತವಂತಂದು ಭಕ್ತರು ಬಲವಾಗಿ ನಂಬಿದ್ದಾರೆ. ಅದು ಹೌದು ಕೂಡ. ಇವತ್ತಿನ ದಿನ ಯಾರಾದರೂ ಏನಾದರೂ ಪಾಪ ಮಾಡಿದರೆ ಮೋಕ್ಷ ಸಿಗ್ತದೆ ಅಂತಂದು ಹಿರಿಯರು ಹೇಳ್ತಾರೆ ಮತ್ತು ಪುರಾಣಗಳಲ್ಲಿ ಹೇಳ್ತಾರೆ, ಪುರಾಣಗಳನ್ನು ಹೇಳ್ತವೆ. ಅಂದರೆ ಶಿವರಾತ್ರಿ ಒಂದು ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಶಿವನನ್ನು ಪಾರ್ವತಿ ವಿವಾಹ ಆಗಿದ್ದು ಶಿವರಾತ್ರಿ ಎಂದಂತಲೇ ಪುರಾಣಗಳು, ಅದೆಷ್ಟೋ ಪುರಾಣಗಳು ಹೇಳ್ತವೆ ಗೈಸ್. ಅಂದರೆ ಪಾರ್ವತಿ ಶಿವನನ್ನು ಇವತ್ತು ಮದುವೆ ಮದುವೆ ಆದ ದಿನ ಅಂತಂದು ಪುರಾಣಗಳು, ಶಿವಪುರಾಣ ಶಿವಪುರಾಣ ಹೇಳ್ತದೆ ಗೈಸ್ ನಮಗೆ.
ಗೈಸ್, ಶಿವರಾತ್ರಿ ಅಂದು ಬಿಲ್ವಪತ್ರೆ ಇರುತ್ತಲ್ಲ, ಎಲ್ಲರೂ ನೋಡಿರ್ತಾರೆ. ಆ ಬಿಲ್ವಪತ್ರೆಯನ್ನು ಶಿವಲಿಂಗದ ಮೇಲಿಟ್ಟು ಪೂಜಿಸಿದರೆ ಮತ್ತು ಯಾಗ ಮಾಡಿದರೆ ಫಲ ದೊರೆಯುತ್ತದಂತಂದು ಹಿರಿಯರು ಹೇಳ್ತಾರೆ ಗೈಸ್. ಅದಲ್ಲದೆ ಶಿವರಾತ್ರಿಯ ಆಚರಣೆದು ಒಂದು ವೈಜ್ಞಾನಿಕ ಕಾರಣಗಳಿವೆ, ನೀವು ಸರ್ಚ್ ಮಾಡಿ ಕೂಡ ನೋಡ್ಬೋದು ಗೈಸ್. ಸಮುದ್ರ ಮಂಥನ ಮಾಡೋ ಟೈಮಲ್ಲಿ ಹಲವಾರು ವಸ್ತುಗಳು ಮತ್ತು ಹಲವಾರು ಇದು ಹಲವಾರು ವಸ್ತುಗಳು ಮತ್ತು ಹಲವಾರು ಇವುಗಳು ಕೆಲವೊಂದು ವಸ್ತುಗಳು ಬಂದವು. ವಸ್ತುಗಳು ಮತ್ತು ದೇವತೆಗಳು ಬರ್ತಾ ಹೋದರು. ಅಸುರರು ಮತ್ತು ದೇವತೆಗಳು ಸಮುದ್ರ ಮಂಥನ ಮಾಡೋ ಟೈಮಲ್ಲಿ ಒಂದು ಒಂದು ವಸ್ತು ಬರುತ್ತೆ, ಅಮೃತ ಬರುತ್ತೆ, ವಿಷ ವಿಷ ಐತಲ್ಲ, ಸಮುದ್ರ ಮಂಥನ ಮಾಡೋ ಟೈಮಲ್ಲಿ ವಿಷ ಬರುತ್ತೆ ಗೈಸ್. ಆ ವಿಷವನ್ನು ಯಾರು ತಗೊಳ್ಳೋಕ್ಕೆ ರೆಡಿ ಇರಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಶಿವ ಪರಮಾತ್ಮ ಪರಮಾತ್ಮ ಆತ ತಾನು ಸ್ವತಃ ಆ ವಿಷವನ್ನು ಕುಡಿತಾನ. ಅದೇ ವಿಷ ಪಾರ್ವತಿ ಆ ವಿಷವನ್ನು ಗಂಟ್ಲೊಳಗೆ ಇಳಿಯೋದಕ್ಕೆ ಬಿಡದೆ ಅಲ್ಲೇ ನಿಲ್ಲಿಸ್ತಾಳೆ. ಅವಾಗೆ ಅದಕ್ಕೆ ನೀಲಕಂಠ ಅಂತ ಹೆಸರು ಬರುತ್ತೆ. ಸಮುದ್ರ ಮಂಥನ ಮಾಡೋ ಟೈಮಲ್ಲಿ ಶಿವನಿಗೆ ಇನ್ನೊಂದು ಹೆಸರು ನೀಲಕಂಠ ಅಂತಂದು ಹೆಸರು ಬರುತ್ತೆ. ಅದು ಕೂಡ ರಾತ್ರಿ ಇಡೀ ಆ ವಿಷವನ್ನು ಗಂಟಲೊಳಗೆ ಹೋಗದೇ ಇರೋ ಹಾಗೆ ರಾತ್ರಿ ಇಡೀ ಪಾರ್ವತಿ ಅದನ್ನು ತಡೆ ಹಿಡಿತಾಳಂತೆ. ಹಂಗಾಗಿ ಅದು ಶಿವರಾತ್ರಿ ಅಂತಂದು ಪುರಾಣಗಳು ಹೇಳ್ತವೆ. ಶಿವರಾತ್ರಿ ಎಂದು ರಾತ್ರಿ ಇಡೀ ಕುಂತ್ಕೊಂಡು ಪಾರ್ವತಿಯವರು ವಿಷವನ್ನು ಗಂಟಲೊಳಗೆ ಇಳಿದೇ ಹಾಗೆ ನೋಡ್ಕೊಂಡಿರ್ತಾರಂತೆ. ಅದು ಶಿವರಾತ್ರಿ ಎಂದು ಅಂತ ಆ ಶಿವಪುರಾಣ ಹೇಳ್ತದೆ ಗೈಸ್. ಗೈಸ್, ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಲ್ಲಿಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಕೊಳ್ತಾನೆ. ಇದರನ್ನು ಇದನ್ನು ನೋಡಿ ಭಗೀರಥ ವಿಚಲಿತವಾಗಿ ವಿಚಲಿತಗೊಂಡು ಶಿವನ ಹತ್ರ ಬೇಡಿಕೊಳ್ತಾನೆ, ಗಂಗೆಯನ್ನು ಭೂಮಿಗೆ ಹರಿಸು ಎನ್ ಹರಿಸು ಅಂತಂದು ಶಿವನಲ್ಲಿ ಭಗೀರಥ ಬೇಡ್ಕೊಂಡಾಗ ಶಿವನು ಭಗೀರಥನ ತಪಸ್ಸಿಗೆ ಮೆಚ್ಚಿ ಗಂಗೆಯನ್ನು ಹರಿಬಿಟ್ಟಿದ್ದು ಇದೇ ಶಿವರಾತ್ರಿ ಎಂದು, ಶಿವರಾತ್ರಿ ದಿನ ಅಂತಂದು ಅದೆಷ್ಟೋ ಪುರಾಣಗಳು ಹೇಳ್ತವೆ ಗೈಸ್. ಮತ್ತು ಇನ್ನೊಂದು ಥಿಂಗ್ ಏನಪ್ಪ ಅಂತಂದ್ರೆ, ಇನ್ನೊಂದು ಥಿಂಗ್ ಏನಂತಂದರೆ, ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಲು ಹೊರಟ ವಿಷ್ಣುದೇವ ಮತ್ತು ಬ್ರಹ್ಮದೇವ, ಓಕೆನಾ? ಇಬ್ಬರು ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಲು ಹೊರಡ್ತಾರೆ ಗೈಸ್. ಅದರೊಳಗೆ ಅವರಿಬ್ಬರು ಹೇಳ್ತಾರೆ ಆದಿನೂ ಇಲ್ಲ ಅಂತ್ಯನೂ ಇಲ್ಲ ಅಂತಂದು. ಆದರೆ ಬ್ರಹ್ಮದೇವ ಏನು ಹೇಳ್ತಾನಂತಂದು, ಕೇದಗೆ ಹೂವು ಅಂತ ಬರುತ್ತೆ, ಆ ಕೇದಗೆ ಹೂವು ಹೂವಿಗೆ ಸುಳ್ಳು ಹೇಳಿ ಈ ಥರ ಹೇಳು ಅಂತಂದು ಕರಿತಾನೆ. ಆದರೆ ಅದು ಶಿವನಿಗೆ ಆದಿ ಇಲ್ಲ ಮತ್ತು ಅಂತ್ಯನೂ ಇಲ್ಲ. ಅದು ಅದಕ್ಕೆ ಅದನ್ನು ಬಹಿಷ್ಕರಿಸ್ತಾರೆ. ಶಿವ ಕೇದಗೆ ಹೂವನ್ನು ಬಹಿಷ್ಕರಿಸ್ತಾರೆ. ನೀನು ಯಾವುದಕ್ಕೂ ಯೋಗ್ಯ ಅಲ್ಲ ಅಂತಂದು ಕೇದಗೆ ಹೂವಿಗೆ ಹೇಳ್ತಾರೆ. ಹಾಗೆ ಬ್ರಹ್ಮಗೂ ಹೇಳ್ತಾರೆ. ಅದಾದಮೇಲೆ ಶಿವ ಶಿವರಾತ್ರಿ ಅಂದು ಶಿವ ಲಿಂಗರೂಪಿಯಾಗಿ ಬ್ರಹ್ಮನು ಲಿಂಗರೂಪಿಯಾಗಿ ಬ್ರಹ್ಮನಿಗೆ ಇದು ವರ ಕೊಟ್ಟನಂತಂದು ಪ್ರತೀತಿ ಇದೆ ಗಾಯ್ಸ್. ಇದು ಒಂದು ಸ್ಮಾಲ್ ಇನ್ಫಾರ್ಮೇಷನ್ ನನ್ನ ಕಡೆಯಿಂದ. ಇದರೊಳಗೆ ಸ್ವಲ್ಪ ಏನಾದರೂ ತಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ನು ಯಾರು ಹೊಸ್ದಾಗಿ ವೀಡಿಯೋ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಾವು ಇನ್ನೂ ಹೆಚ್ಚು ವೀಡಿಯೋಗಳನ್ನು ಮಾಡೋಕ್ಕಾಗೋದು. ಅಲ್ಲಿರುವವರೆಗೂ ಸ್ಟೇ ಆಗಿರಿ guys. Stay to you and watch till end and my videos. And next ವೀಡಿಯೋದಲ್ಲಿ ಸಿಗೋಣ, ಹೋಗೋಣ.